ವೀಕ್ಷಕರೇ ನಮಸ್ಕಾರ. ಕರ್ನಾಟಕದ ಪ್ರತಿಯೊಬ್ಬ ರೈತ ಮತ್ತು ರೈತರ ಮಕ್ಕಳಿಗೆ ಈ ಒಂದು ವಿಚಾರ ಗೊತ್ತಿರಲಿ. ಭೂಮಾಪನ, ಕಂದಾಯ ವ್ಯವಸ್ಥೆ ಮತ್ತು ಭೂ ದಾಖಲೆಗಳ ಇಲಾಖೆಯಿಂದ ಒಂದು ಮೊಬೈಲ್ ಅಪ್ಲಿಕೇಶನ್ ಅಭಿವೃದ್ಧಿಪಡಿಸಿದ್ದಾರೆ. ಈ ಮೊಬೈಲ್ ಅಪ್ಲಿಕೇಶನ್ ಹೆಸರು ದಿಶಾಂಕ್ ಅಂತ ಹೇಳಿ. ಇದನ್ನ ನೀವು ಪ್ಲೇಸ್ಟೋರ್ನಲ್ಲಿ ಡೌನ್ಲೋಡ್ ಮಾಡೋದಾಗಿರುತ್ತೆ. ಈ ಮೊಬೈಲ್ ಅಪ್ಲಿಕೇಶನ್ ನಿಮ್ಮ ಹತ್ರ ಇದ್ರೆ ಕರ್ನಾಟಕದಲ್ಲಿ ಯಾವುದೇ ಒಂದು ಸೈಟು ಅಥವಾ ಜಮೀನಿನಲ್ಲಿ ನೀವು ಹೋಗಿ ನಿಂತ್ಕೊಂಡ್ರೆ ಆ ಜಮೀನು ಯಾರ ಹೆಸರಲ್ಲಿದೆ, ಅದ್ರ ಸರ್ವೆ ನಂಬರ್ ಏನು, ಅದು ಎಷ್ಟು ಕುಂಟೆ ಅಥವಾ ಎಷ್ಟು ಎಕರೆ ಇದೆ, ಅದು ಅವ್ರಿಗೆ ಯಾವ ರೀತಿ ಬಂತು, ದಾನದಲ್ಲಿ ಬಂತ ಅಥವಾ ಅವ್ರು ಪರ್ಚೇಸ್ ಮಾಡಿದ್ರ, ಈ ರೀತಿಯ ಮಾಹಿತಿಗಳು. ಜೊತೆಗೆ ಆ ಅದರಲ್ಲಿ ಏನು ಬೆಳೆಯನ್ನು ಬೆಳೆದಿದ್ದಾರೆ ಅಥವಾ ಯಾವ ರೀತಿ ಮಣ್ಣಿದೆ, ಸೊ ಈ ರೀತಿ ಇದು ಖುಷ್ಕಿನ ಅಥವಾ ನೀರಾವರಿ ಜಾಗನ ಸಂಪೂರ್ಣವಾದ ಮಾಹಿತಿ ನಿಮಗೆ ಸಿಗ್ತಾ ಹೋಗುತ್ತೆ. ಜೊತೆಗೆ ಈ ಒಂದು ಜಮೀನನ್ನ ಅಡವಾನಾಗಿ ಇಟ್ಟು ಎಲ್ಲಾದ್ರೂ ಅವರು ಲೋನ್ ತೆಗ್ದಿದ್ದಾರಾ, ಯಾವ್ದಾದ್ರು ಸೊಸೈಟಿಯಲ್ಲಿ ಅಥವಾ ಬ್ಯಾಂಕ್ನಲ್ಲಿ ಲೋನ್ ತೆಗ್ದಿದ್ದಾರಾ, ಈ ಸಂಪೂರ್ಣ ಮಾಹಿತಿ ನಿಮಗೆ ಇದರ ಸಿಗ್ತಾ ಹೋಗುತ್ತೆ. ಜೊತೆಗೆ ಒಂದ್ ಜಾಗದಲ್ಲಿ ಕುಂತು ಬೇಕಾದ್ರೆ ನೀವು ಎಲ್ಲಾ ಸರ್ವೆ ನಂಬರ್ಗಳನ್ನ ನೀವು ಮ್ಯಾಪ್ ಮುಖಾಂತರ ನೋಡ್ತಾ ಹೋಗ್ಬೋದು. ಸೊ ಈ ಒಂದು ಮಾಹಿತಿಯನ್ನ ದಯವಿಟ್ಟು ಎಲ್ಲಾ ರೈತರ ಜೊತೆ ಶೇರ್ ಮಾಡ್ಕೊಳ್ಳಿ. ಜೊತೆಗೆ ನಿಮ್ಮ ನಿಮ್ಮ ಜಮೀನುಗಳು ಎಲ್ಲಿದೆ, ಏನು ಎತ್ತ, ಕೆಲವೊಂದ್ಸಲ ತುಂಬಾ ವರ್ಷ ಆಚೆ ಇದ್ದು ಆಮೇಲೆ ಊರಿಗೆ ಬಂದಾಗ ಆ ಕಡೆ ಈ ಕಡೆ ಹೋಗಿರುತ್ತೆ. ಆವಾಗ ದಯವಿಟ್ಟು ಈ ಮೊಬೈಲ್ ಅಪ್ಲಿಕೇಶನ್ನ ಬಳಸ್ಕೊಂಡು ನೀವು ಒಂದು ರೆಫರೆನ್ಸ್ ಆಗಿ ನೀವು ನೋಡ್ಕೋಬೋದಾಗಿರುತ್ತೆ. ಇವತ್ತಿನ ನೀವು ಕೂಡ ದಿಶಾಂಕ್ ಆ್ಯಪನ್ನು ಬಳಸಿ ಹಾಗೂ ಸಾಕಷ್ಟು ರೈತರ ಗುಂಪುಗಳಲ್ಲಿ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಇನ್ನಷ್ಟು ಉತ್ತಮ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಧನ್ಯವಾದಗಳು.